Tipu Jayanti ಮತ್ತೆ ಆರಂಭಿಸೋ ವಿಚಾರದಲ್ಲಿ ಸರ್ಕಾರ ಎಚ್ಚರಿಕೆ ನಡೆ ಇಡ್ತಾ ಇದೆ. ಶಾಸಕ ಕಾಶಪ್ಪನವರ್ ಪ್ರಸ್ತಾಪ ವಿಧಾನಸಭೆಯಲ್ಲಿ ಚರ್ಚೆಯಾಗೋ ಸಾಧ್ಯತೆ ಇದ್ದು ಸಾಧ್ಯತೆಯು ಕಡಿಮೆ ಅಂತ ಹೇಳಲಾಗ್ತಾ ಇದೆ. ಈ ವಿಚಾರದಲ್ಲಿ ಅನಗತ್ಯ ಗೊಂದಲ ಬೇಡ ಅಂತ ಸಿದ್ದರಾಮಯ್ಯ ಅವರು ಸೂಚನೆ ಕೊಟ್ಟಿದ್ದಾರಂತೆ. ಗಮನ ಸೆಳೆಯುವ ಸೂಚನೆ ನೀಡಿರೋ ಕಾಶಪ್ಪನವರ್ ಜೊತೆ ಸಿಎಂ ಮಾತುಕತೆಯಾಗಿದ್ದು, ಸದ್ಯಕ್ಕೆ ಈ ಪ್ರಸ್ತಾಪ ಬೇಡ ಅಂತ ಸಲಹೆ ಕೊಟ್ಟಿದ್ದಾರಂತೆ. ತಾವು ಹಾಕಿದ ಪ್ರಶ್ನೆ ಬಗ್ಗೆ ಸಿದ್ದರಾಮಯ್ಯಗೆ ವಿವರಣೆ ಕೊಟ್ಟಿದ್ದಾರೆ ಕಾಶಪ್ಪನವರ್. ಸಿಎಂಗೆ ವಿಧಾನಸಭೆಯಲ್ಲಿ ಗಮನ ಸೆಳೆಯುವ ಪ್ರಶ್ನೆ ಹಾಕಿದ್ರು ಕಾಶಪ್ಪನವರ್. ಸಿಎಂ ಸೂಚನೆ ಹಿನ್ನೆಲೆಯಲ್ಲಿ ವಿಧಾನಸಭೆಯಲ್ಲಿ ಚರ್ಚೆಯಾಗೋ ಸಾಧ್ಯತೆ ಇಲ್ಲ. ಬಿಜೆಪಿ ಈ ವಿಷಯವನ್ನ ವಿವಾದ ಮಾಡಬಹುದು ಅಂತ ಸಿಎಂ ಎಚ್ಚರಿಕೆ ನಡೆ ಇಟ್ಟಿದ್ದಾರೆ. ಬಿಜೆಪಿ ನಾಯಕರು ಈಗಾಗಲೇ ಟಿಪ್ಪು ಆಚರಣೆಯ ಬಗ್ಗೆ ಹೇಳಿಕೆಗಳನ್ನ ನೀಡಿದ್ದನ್ನ ನೀವು ನೋಡಿದ್ರಿ. ಈಗ ಇದರ ಬಗ್ಗೆ ವಿಧಾನಸಭೆಯಲ್ಲಿ ಚರ್ಚೆಯಾಗೋ ಸಾಧ್ಯತೆಗಳು ಬಹಳ ಕಡಿಮೆ. ಈ ವಿಚಾರವಾಗಿ ಅನಗತ್ಯ ಗೊಂದಲ ಬೇಡ ಅಂತ ಸಿದ್ದರಾಮಯ್ಯನೇ ಸೂಚನೆ ಕೊಟ್ಟಿದ್ದಾರಂತೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ಆನಂದ್ ಬೈದನಮನೆ, ಮತ್ತೊಂದು ಸಲ ಸಂಪರ್ಕದಲ್ಲಿದ್ದಾರೆ. ಆನಂದ್, ಒಂದು ಕಡೆ ಕುರ್ಚಿ ಕಾದಾಟ, ಮತ್ತೊಂದು ಕಡೆ ಯತೀಂದ್ರ ಹೇಳಿಕೆ, ಇದರ ನಡುವೆ ಬಿಜೆಪಿ ಪ್ರೊಟೆಸ್ಟ್. ಎಸ್ ಸಂಪರ್ಕ ಮತ್ತೊಂದು ಸಲ ಸಂಪರ್ಕಿಸ್ತೀನಿ.
ಕಾಶ್ಯಪ್ ಅವರು ನಮ್ ಜೊತೆ ಇದ್ದಾರೆ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಟಿಪ್ಪು ಸುಲ್ತಾನ್ ಜಯಂತಿಯನ್ನ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೀರಾ?
ಹೌದು, ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅವರು ನಮ್ಮ ದೇಶದ ಆಸ್ತಿ, ನಮ್ಮ ದೇಶದ ಆಸ್ತಿ, ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥ ಪುಣ್ಯಾತ್ಮ. ಸ್ವಂತ ಮಕ್ಕಳನ್ನ ತ್ಯಾಗ ಮಾಡಿ ದೇಶಕ್ಕಾಗಿ ಒತ್ತಿ ಇಟ್ಟು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ಅವರು ತಮ್ಮ ದೇಹ ತಾವು ಕೂಡ ತ್ಯಾಗ ಮಾಡಿದಂಥವ್ರು, ಜೀವ ಕೊಟ್ಟಂಥವ್ರು ದೇಶಕ್ಕಾಗಿ. ಮತ್ತೆ ತಪ್ಪೇನಿದೆ
ಸರ್, ಕಾಂಗ್ರೆಸ್ ಅವ್ರಿಗೆ ಇತಿಹಾಸ ಗೊತ್ತಿಲ್ಲ, ಬಿನ್ ಲಾಡನ್ ಆಚರಣೆಯನ್ನು ಕೂಡ ಮಾಡ್ತಾರೆ ಅನ್ನುವಂಥದ್ದು.
ರೀ? ಬಿನ್ ಲಾಡನ್ ಯಾವ ದೇಶದ ಅಂತ ಅವ್ರಿಗೆ ಮೊದಲೇ ಕೇಳ್ಬೇಕು ನೀವು. ಯಾಕೆ ನನಗೆ ಕೇಳ್ತೀರಿ? ನಮ್ಮ ದೇಶದವರ ಬಿನ್ ಲಾಡನ್ನು? ಬಿನ್ ಲಾಡನ್ ಯಾವ ದೇಶ? ಆ ದೇಶಕ್ಕೆ ಹೋಗಿ ಕೇಳಂತ ಹೇಳ್ರಿ. ಇಲ್ಲಿ ನಮ್ಮ ದೇಶದಾಗ ಯಾಕೆ ಬಿನ್ ಲಾಡನ್ನು ಪಾಕಿಸ್ತಾನ ಬಗ್ಗೆ ಮಾತಾಡೋದು? ನಮ್ಮ ದೇಶದಲ್ಲಿ ಯಾರು ಸ್ವಾತಂತ್ರ್ಯ ಮಾಡಿ ಹೋರಾಟ ಮಾಡಿದ್ದಾರೆ? ಇಮ್ಮಡಿ ಪುಲಕೇಶ, ದಕ್ಷಿಣ ಪಥೇಶ್ವರ ಅಂತ ಹೇಳ್ತಾರೆ, ರಾಣಿ ಚೆನ್ನಮ್ಮ, ಶಿವಾಜಿ ಮಹಾರಾಜ, ಇವರೆಲ್ಲ ಹೋರಾಟ ಮಾಡಿದವರು ಮಾಡ್ತಾ ಇದೀವಲ್ಲ, ಆ ರೀತಿ ಟಿಪ್ಪುನು ಮಾಡಿದ್ದಾರೆ. ಯಾಕೆ ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಟಿಪ್ಪು ಅವ್ರನ್ನ ಇವತ್ತು ಅಲ್ಲಿ ಹಾಡಿ ಹೊಗಳಿ ಅವರ ಫೋಟೋ ಕೂಡ ಹಾಕಿದ್ದಾರೆ ಸಂವಿಧಾನದಲ್ಲಿ. ಇವ್ರಿಗೆ ಕೇಂದ್ರ ಸರ್ಕಾರ ಇದೆಯಲ್ಲ, ಅಶೋಕ್ ಅವ್ರಿಗೆ ಹೇಳ್ರಿ, ಬಿನ್ ಲಾಡನ್ ಬಗ್ಗೆ ಮಾತಾಡ್ತಾರೆ. ಅಷ್ಟು ತಾಕತ್ತು ದಮ್ಮು ಇದ್ರೆ ಕೇಂದ್ರ ಸರ್ಕಾರ ಇವ್ರದ್ದೈತಲ್ಲ, ಸಂವಿಧಾನದಿಂದ ಪುಟದಿಂತ್ರ ಅವ್ರ ಇತಿಹಾಸವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರ್ದಾರಲ್ಲ ಅಂತ ತೆಗೆದಾಕ ಹೇಳ್ರಿ.
ಸರ್, ಸಾಕಷ್ಟು ಜನರ ಮಾರಣ ಹೋಮ ಮಾಡಿದಂತವ್ರು ಅವರಂತ
ನೋಡ್ರಿ, ಯಾವ ಮಾರಣ ಹೋಮ ಮಾಡಿಲ್ಲ, ಏನು ಅನ್ಯಾಯ ನಡೆದಿಲ್ಲ. ಅವರು ದೇಶದ ಸ್ವಾತಂತ್ರ್ಯಕ್ಕಾಗಿ, ಕೆಳವರ್ಗದ ಜನರಿಗಾಗಿ ಇವತ್ತು ಪಾಪ ಅವರು ಎಲ್ಲ ಇವ್ರು ಏನು ಮಾತಾಡ್ತಾ ಇದಾರಲ್ಲ, ಇವ್ರಿಗೆ ಗೊತ್ತೇ ಇಲ್ಲ ಯಾವ ವರ್ಗಕ್ಕಾಗಿ ಆ ಯಪ್ಪ ಸ್ಮರಿಸಿದ್ರು ಅನ್ನೋದು ಇವ್ರಿಗೆ ಗೊತ್ತಿಲ್ಲ, ಇತಿಹಾಸನೇ ಗೊತ್ತಿಲ್ಲ ಇವರಿಗೆ. ಇತಿಹಾಸ ಪುಟವನ್ನು ಇವರು ಅರ್ಥ ಮಾಡ್ಕೊಳ್ಳಿ ಫಸ್ಟ್. ಇವ್ರ ದೇಶಕ್ಕಾಗಿ ಸ್ವರಾಜ್ ಸ್ವಾತಂತ್ರ್ಯದಲ್ಲಿ ಇವ್ರು ಪಾಲ್ಗೊಂಡವರಲ್ಲ, RSSನವರು, BJPಯವರು. ಮತ್ತೆ ಯಾಕೆ ಮಾತಾಡ್ತಾರೆ ಇವರು?
ಸರ್, ನಿಮ್ ಪಕ್ಷ ನಿಮ್ಮ ಪರವಾಗಿ ನಿಲ್ಲುತ್ತಾ ಈ ವಿಚಾರ ಬಗ್ಗೆ?
ನೋಡೋಣ, ನಾನು ಕೇಳ್ತೀನಿ ಮುಖ್ಯಮಂತ್ರಿ ಕೇಳ್ತಾರೆ.
ಇವೆಷ್ಟು ವಿಜಯಾನಂದ ಕಾಶ್ಯಪ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ Vidyashree, Asianet Suvarna News, Belagavi.
S, Anand Baidanamane ನಮ್ಮ ಜೊತೆ ಫೋನಿನಲ್ಲಿದ್ದಾರೆ. ಕಾಶಪ್ಪನವರ್ ಈಗಷ್ಟೇ ಮಾತಾಡಿದ್ದನ್ನ ನಾವು ಕೇಳಿಸ್ಕೊಂಡ್ವಿ. ಆನಂದ್, ಒಂದು ಕಡೆ ಸಮಸ್ಯೆಗಳ ಸರಮಾಲೆ, ಕುರ್ಚಿ ಕಾದಾಟ, ಯತೀಂದ್ರ ಹೇಳಿಕೆ ಎಲ್ಲದರ ನಡುವೆ ಕಾಶಪ್ಪನವರು ಒಂದು ಹೊಸ ವಿಷಯವನ್ನ ಬಿಜೆಪಿಗೆ ಅಸ್ತ್ರವಾಗಿ ಕೊಟ್ಟಿದ್ದಾರೆ. ಆದ್ರೆ ಇದರ ಬಗ್ಗೆ ಚರ್ಚೆಯಾಗೋ ಸಾಧ್ಯತೆ ಕಡಿಮೆ ಇದೆ. ಸಿದ್ದರಾಮಯ್ಯ ಅವರು ಹಂಗಿದ್ದೊಂದು ಸೂಚನೆ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಏನಾಗ್ತಾ ಇದೆ? ಸಿದ್ದರಾಮಯ್ಯ ಅವರು ಸದ್ಯಕ್ಕೆ ಯಾವುದೇ ಟೆನ್ಷನ್ಗಳು ಬೇಡ, ಎಕ್ಸ್ಟ್ರಾ ಟೆನ್ಷನ್ಗಳು ಬೇಡ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರಾ?
ಎಸ್, ನಿನ್ನೆ ಅಜೆಂಡಾದಲ್ಲಿ ವಿಧಾನಸಭೆ ಸಚಿವಾಲಯ ಬಹಳ ಸ್ಪಷ್ಟವಾಗಿ ಇದನ್ನ ಹಾಕಿತ್ತು. ಯಾಕಂದ್ರೆ ಗಮನ ಸೆಳೆಯುವ ಸೂಚನೆಯಲ್ಲಿ ಟಿಪ್ಪು ಜಯಂತಿಯನ್ನ ಮತ್ತೊಮ್ಮೆ ಆರಂಭಿಸುವ ಕುರಿತಂತೆ ಶಾಸಕರಾಗಿರುವ ವಿಜಯಾನಂದ ಕಾಶಪ್ಪನವರು ನೀಡಿರ್ತಕ್ಕಂಥ ಸೂಚನೆಯನ್ನ ಅಜೆಂಡಾದಲ್ಲಿ ಹಾಕಲಾಗಿತ್ತು. ಅಂದ್ರೆ ಇವತ್ತು ನಡೀತಕ್ಕಂಥ ಅಧಿವೇಶನದ ಅಜೆಂಡಾದಲ್ಲಿ ಹಾಕಲಾಗಿತ್ತು. ಆಗಲೇ ಸಮಸ್ಯೆ ಆರಂಭಗೊಂಡಿರ್ತಕ್ಕಂಥದ್ದು. ವಿಜಯಾನಂದ ಕಾಶಪ್ಪನ ಹಾಕಿರ್ತಕ್ಕಂಥ ಗಮನ ಸೆಳೆಯುವ ಸೂಚನೆಗೆ ಸಂಬಂಧಪಟ್ಟಾಗೆ ಚರ್ಚೆ ಆರಂಭ ಆಗುವ ಮುಂಚಿತವಾಗಿಯೇ ಬಹಿರಂಗವಾಗಿ ಈಗ ಚರ್ಚೆ ಪರ ವಿರೋಧ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ಬಿಜೆಪಿ ನಾಯಕರುಗಳು ಮತ್ತು ಬಿಜೆಪಿಯಿಂದ ಉಚ್ಚಾಟನೆಗೊಂಡಿರ್ತಕ್ಕಂಥ ನಾಯಕರೆಲ್ಲರೂ ಕೂಡ ಈ ವಿಚಾರದಲ್ಲಿ ಕಾಶಪ್ಪನವರು ಸೇರಿದಾಗೆ ಇಡೀ ಸರ್ಕಾರದ ವಿರುದ್ಧ ವಾಗ್ದಾಳಿನ ಮಾಡ್ತಾ ಇದ್ದಾರೆ. ಇದು ಚರ್ಚೆಗೆ ಕಾರಣವಾಗ್ತಿದ್ದ ಹಾಗೇನೆ ಮುಖ್ಯಮಂತ್ರಿಗಳನ್ನ ಭೇಟಿಯಾದಂತ ವಿಜಯಾನಂದ ಕಾಶಪ್ಪನವರು ಈ ಬಗ್ಗೆ ಚರ್ಚೆಯನ್ನು ಕೂಡ ಮಾಡಿದ್ರು. ಈ ಸಂದರ್ಭದಲ್ಲಿ ವಿಜಯಾನಂದ ಕಾಶಪ್ಪನವರು ಹಾಕಿರ್ತಕ್ಕಂಥ ಗಮನ ಸೆಳೆಯುವ ಸೂಚನೆ ಬಗ್ಗೆ ಸಮಜಾಯಿಷನ್ನು ಕೂಡ ಸಿಎಂ ಕೇಳಿದ್ರು. ಈ ಸಂದರ್ಭದಲ್ಲಿ ಅನಗತ್ಯವಾಗಿರ್ತಕ್ಕಂಥ ಗೊಂದಲ ಬೇಡ, ಸದ್ಯಕ್ಕೆ ಈ ವಿಚಾರದ ಪ್ರಸ್ತಾಪ ಬೇಡ ಅಂತಕ್ಕಂಥ ಸಲಹೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ವಿಜಯಾನಂದ ಕಾಶಪ್ಪನವರಿಗೆ ಹೇಳಿದ್ದಾರೆ. ಹಾಗಾಗಿ ಇವತ್ತಿನ ಅಧಿವೇಶನದಲ್ಲಿ ಈ ವಿಚಾರ ಚರ್ಚೆ ಆಗ್ತಾ ಸಾಧ್ಯತೆಗಳು ತೀರಾ ಕಡಿಮೆ. ಈಗ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ನಂತರದಲ್ಲಿ ಈ ಚರ್ಚೆ ಬಳಿಕ ಗಮನ ಸೆಳೆಯುವ ಸೂಚನೆಯನ್ನ ಸ್ಪೀಕರ್ ಅವರು ತೆಗೆದುಕೊಳ್ತಾರೆ. ಆ ಸಂದರ್ಭದಲ್ಲಿ ಈ ವಿಚಾರ ಪ್ರಸ್ತಾಪ ಆಗ್ತಕ್ಕಂಥ ಸಾಧ್ಯತೆಗಳು ಕಡಿಮೆ. ಯಾಕೆಂದ್ರೆ ವಿಜಯಾನಂದ ಕಾಶಪ್ಪನವರು ಈ ಸಂದರ್ಭದಲ್ಲಿ ಸದನದಲ್ಲಿ ಇರೋದಿಲ್ಲ. ಹಾಗಾಗಿ ಅವರು ಪ್ರಸ್ತಾಪ ಮಾಡದೇ ಇದ್ದಾಗ ಸಹಜವಾಗಿ ಅದು ಮುಂದಕ್ಕೆ ಹೋಗುತ್ತೆ. ಹೀಗಾಗಿ ಈ ವಿಚಾರ ಅಂದ್ರೆ ಟಿಪ್ಪು ಜಯಂತಿನ ಮರು ಆರಂಭಿಸಬೇಕು ಅಂತಕ್ಕಂಥ ಚರ್ಚೆ ಏನಿದೆ, ಈ ಚರ್ಚೆಗೆ ಸಂಬಂಧಪಟ್ಟಾಗ ಯಾವುದೇ ರೀತಿಯ ಚರ್ಚೆಗಳು ವಿಧಾನಸಭೆ ಅಧಿವೇಶನದಲ್ಲಿ ಆಗ್ತಕ್ಕಂಥ ಸಾಧ್ಯತೆಗಳು ತೀರಾ ಕಡಿಮೆ.
ಓಕೆ,
ಅವನು.
ಎಸ್, ಧನ್ಯವಾದ ಆನಂದ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.